ನಮ್ಮ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ನೀವು ನಿಂತ್ಕೊಳ್ತೀರಿ. ನಾನೊಂದು ಮಾತನ್ನು ಹೇಳ್ತೀನಿ ಚಿಕ್ಕಪ್ಪ ಅವರಿಗೆ, ದಯಮಾಡಿ ಇಲ್ಲಿ ಎಲ್ಲರೂ ಪ್ರಮುಖ ಮುಖಂಡರುಗಳಿದ್ದೀರಿ, ಒಂದು ತಂಡ ಮಾಡ್ಕೊಳ್ಳಿ, ಎಲ್ಲ ಹೋಬ್ಳಿಗಳಿಗೂ ಹೋಗಿ, ಪಂಚಾಯತಿಗಳಿಗೆ ಹೋಗಿ, ಹಳ್ಳಿಗಳಿಗೆ ಹೋಗಿ, ಬೂತ್ ಲೆವೆಲ್ಗೆ ಹೋಗಿ ಒಂದು ಪಟ್ಟಿ ಮಾಡ್ಕೊಂಬನ್ನಿ. ನಾವೆಲ್ಲ ಸಾಮೂಹಿಕವಾಗಿ ಒಂದು ರೌಂಡು ಲೀಡರ್ಗಳು, ಕುಮಾರಣ್ಣವರು ಇರ್ತಾರೆ, ಮಂಜಣ್ಣವರು ಇರ್ತಾರೆ, ಜೊತೆಯಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು ಮತ್ತು ನಿಕಟಪೂರ್ವ ಶಾಸಕರು ಮಾಗಡಿ ತಾಲೂಕು ನನಗೆ ಬಲಗೈ ಬಂಟರಾಗಿ ಜಿಲ್ಲೆನಲ್ಲಿ ಇವತ್ತು ನನಗೊಂದು ಶಕ್ತಿನ ತುಂಬಿಸ್ತಾ ಇದ್ದಾರೆ ಪ್ರತಿ ಹಂತದಲ್ಲೂ. ಮಂಜಣ್ಣವ್ರ ಬಗ್ಗೆ ನಾನು ಹೇಳಬೇಕು ಅಂತಕ್ಕಂಥದ್ದಾದರೆ ಅವ್ರನ್ನೂ ನೀವು ನೋಡ್ಕೊಂಬಂದಿದ್ದೀರಿ. ನಾವೆಲ್ಲ ನಿಮ್ಮ ಜೊತೆನಲ್ಲಿದ್ದೀವಿ. ಸಾಮೂಹಿಕವಾಗಿ ಕೂತು ಕುಮಾರಣ್ಣನ ಜೊತೆ ನೀವು ತೀರ್ಮಾನ ತಗೋಬೇಕು ಅಂತಕ್ಕಂಥದ್ದು ನೀವುಗಳು ನಮಗೆ ಡೈರೆಕ್ಷನ್ಸ್ ಕೊಡ್ತೀರೋ, ಆ ಡೈರೆಕ್ಷನ್ಸ್ ಮೇಲೆ ಕನಕಪುರ ತಾಲೂಕಿನಲ್ಲಿ ಪಕ್ಷ ಬೇರು ಮಟ್ಟದಿಂದ ಕಟ್ತಕ್ಕಂಥ ಪ್ರಾಮಾಣಿಕ ಕೆಲಸವನ್ನು ನಾವು ಮಾಡೋಣ. ಯಾವ ಕಾರಣಕ್ಕೂ ಇಟ್ಟಿರ್ತಕ್ಕಂಥ ಹೆಜ್ಜೆನ ವಾಪಸ್ಸು ಹಿಂತಗೊಳ್ತಕ್ಕಂಥ ಪ್ರಶ್ನೆ ಇಲ್ಲ. ಇದು ದೇವೇಗೌಡರ ಕುಟುಂಬ ಎಂದೂ ಕೂಡ ರಾಜಕೀಯವಾಗಿ ಸೋಲು ಏಳು ಬೀಳು ಎಲ್ಲವನ್ನ ನೋಡಿದ್ದೇವೆ. ನಾವು ಸೋತ್ವಿ ಅಂದ ಮಾತ್ರಕ್ಕೆ ಹೆದರ್ಕೊಂಡು ಮನೆಯಲ್ಲಿ ಸೇರ್ಕೊಳ್ತಕ್ಕಂಥ ಜಾಯಮಾನ ನಂದಂತೂ ಅಲ್ಲ. ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ.